ನಮಸ್ಕಾರ, ಪಯಸ್ವಿನಿ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಗೋಧಿ ಹಲ್ವಾ ಮಾಡುವಂತಹ ಸುಲಭ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಗೋಧಿ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದಂತಹ ಒಂದು ಧಾನ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗೋಧಿ ಪಾಯಸ ಆಗಿರ್ಬೋದು, ಗೋಧಿ ಹಲ್ವಾ ಆಗಿರ್ಬೋದು, ಗೋಧಿಯಿಂದ ತಯಾರು ಮಾಡುವಂತಹ ಸಿಹಿಯನ್ನು ನಾವು ನೈವೇದ್ಯ ಮಾಡೋದು ಪ್ರತೀತಿ. ಹಾಗಾಗಿ ನಾನು ಇವತ್ತು ಗೋಧಿ ಹಲ್ವವನ್ನು ಮಾಡುವಂತಹ ಪರ್ಫೆಕ್ಟ್ ವಿಧಾನವನ್ನು ತೋರಿಸ್ತಿದ್ದೀನಿ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಅರ್ಧ ಬೌಲಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ, ಹಾಗೆ ಅರ್ಧ ಬೌಲಷ್ಟು ತುಪ್ಪ ತಗೊಂಡಿದ್ದೀನಿ. ಅರ್ಧ ಬೌಲ್ಗೆ ಅರ್ಧ ಬೌಲು ತುಪ್ಪ ಇದೆ, ಸಮ ಪ್ರಮಾಣದಲ್ಲಿ ನಾವು ತಗೋಬೇಕಾಗತ್ತೆ. ಹಾಗೆಯೇ 1 ಕಪ್ಪಷ್ಟು ನಾನಿಲ್ಲಿ ನೀರನ್ನು ತಗೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಗೆ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಕೊಬ್ಬರಿ ತುರಿನೂ ಅರ್ಧ ಬೌಲ್ ಇದೆ, ಹಾಗೆ ಸಕ್ಕರೆನೂ ಕೂಡ ಅರ್ಧ ಬೌಲಷ್ಟು ತೊಗೋಬೇಕು. ಈ ಪ್ರಮಾಣದಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಸಕ್ಕರೆ ಅರ್ಧ ಬೌಲೇ ತೊಗೊಂಡಿರೋದ್ರಿಂದ ಸ್ವೀಟು ಜಾಸ್ತಿನೂ ಆಗಲ್ಲ, ಕಡಿಮೆನೂ ಆಗಲ್ಲ, ಪರ್ಫೆಕ್ಟಾಗಿ ಸಿಹಿ ಅಂಶ ಇರುತ್ತೆ. ಹಾಗೆ ಇದನ್ನು ಹೇಗೆ ಮಾಡೋದು ಅಂತ ನೋಡೋದಾದರೆ, ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ ಇಟ್ಟಿದ್ದೀನಿ. ಈ ಪ್ಯಾನ್ ಬಿಸಿ ಮಾಡಿಕೊಂಡು ಇದಕ್ಕೆ ಅರ್ಧ ಕಪ್ಪಷ್ಟು ತುಪ್ಪನ ನಾನು ಸೇರಿಸ್ಕೊತಿದ್ದೀನಿ. ಅರ್ಧ ಕಪ್ಪಷ್ಟು ತುಪ್ಪನ ಪ್ಯಾನ್ಗೆ ಹಾಕ್ಕೊಂಡು ಇದನ್ನು ಬಿಸಿ ಮಾಡ್ಕೋಬೇಕು. ತುಪ್ಪ ಬಿಸಿ ಆದಮೇಲೆ ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿ ಬಾದಾಮಿನ ಫ್ರೈ ಮಾಡ್ಕೋಬೇಕು. ನಾನು ಮೊದಲಿಗೆ ಬಾದಾಮಿ ಮತ್ತು ಗೋಡಂಬಿನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಪ್ಯಾನ್ ಸ್ವಲ್ಪ ಅಗಲ ಇರೋದ್ರಿಂದ ಎರಡೂ ನಾನು ಇದೇ ಪ್ಯಾನಲ್ಲಿ ಒಟ್ಟಿಗೆ ಫ್ರೈ ಮಾಡ್ತಿದ್ದೀನಿ. ಈಗ ನಾನು ದ್ರಾಕ್ಷಿ ಆ್ಯಡ್ ಮಾಡ್ಕೋತೀನಿ. ಅದೇ ಪ್ಯಾನ್ಗೆ ಸೈಡಲ್ಲಿ ದ್ರಾಕ್ಷಿ ಹಾಕಿ ಸಪ್ರೇಟು ಫ್ರೈ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಒಟ್ಟಿಗೆ ಫ್ರೈ ಮಾಡಿದ್ರೆ ದ್ರಾಕ್ಷಿ ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ದ್ರಾಕ್ಷಿ ಸ್ವಲ್ಪ ಉಬ್ಬಿ ಬರುತ್ತೆ, ಆವಾಗ ನಾವು ಅದನ್ನು ತೆಗೆದಿಟ್ಕೋಬೇಕಾಗುತ್ತೆ, ಇಲ್ಲಾಂದರೆ ಸೀದು ಹೋಗ್ಬಿಡುತ್ತೆ ದ್ರಾಕ್ಷಿ. ಹಾಗಾಗಿ ಈಗ ನೋಡ್ತಿರ್ಬೋದು, ಸ್ವಲ್ಪ ದ್ರಾಕ್ಷಿ ಊದ್ಕೊಂಡಿದೆ, ಹಾಗೆ ಕಲರು ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಹಾಗಾಗಿ ನಾನು ಇದನ್ನು ತೆಗಿತಾ ಇದ್ದೀನಿ. ಮತ್ತು ಬಾದಾಮಿ ಹಾಗೆ ಗೋಡಂಬಿನೂ ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಇದು ಕೂಡ ಚೇಂಜ್ ಆಗಿದೆ. ನಾನು ಇದನ್ನು ಕೂಡ ಅದೇ ಬೌಲಲ್ಲಿ ತೆಗೆದಿಟ್ಕೋತಾ ಇದ್ದೀನಿ.
ಈಗ ನಾನು ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದೇ ತುಪ್ಪಕ್ಕೆ ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಗಂಟು ಇಲ್ಲದೆ ಇರೋ ಹಾಗೆ ನಾವು ಇದನ್ನು ನೀಟಾಗಿ ಹುರ್ಕೋಬೇಕು ತುಪ್ಪದಲ್ಲಿ ಗೋಧಿ ಹಿಟ್ಟನ್ನು. ಗೋಧಿ ಹಿಟ್ಟನ್ನು ನಾವು ತುಪ್ಪದಲ್ಲಿ ಹೇಗೆ ಹುರ್ಕೋತೀವಿ ಅನ್ನೋದ್ರ ಮೇಲೇ ಡಿಪೆಂಡ್ ಆಗೋದು ಈ ಸ್ವೀಟು. ಯಾಕೆಂದರೆ ಗೋಧಿ ಹಿಟ್ಟು ತುಪ್ಪನ ಹೀರ್ಕೋಬೇಕು, ಅದರ ಕಣ ಕಣದಲ್ಲೂ ಕೂಡ ತುಪ್ಪ ಇರಬೇಕು. ಅದು ಚೆನ್ನಾಗಿ ಹೀರ್ಕೊಂಡಾಗ ನಮಗೆ ಹಲ್ವ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡ್ತಾ ಇರ್ಬೋದು, ಸ್ವಲ್ಪ ಬಣ್ಣನೂ ಚೇಂಜ್ ಆಗಿದೆ, ಹಾಗೆ ಗೋಧಿ ಹಿಟ್ಟು ತುಪ್ಪನ ಹೀರ್ಕೊಂಡಿದೆ, ಅದು ನಮಗೆ ಕಾಣಿಸ್ತಾ ಇದೆ. ಸ್ವಲ್ಪ ಇದು ಗಟ್ಟಿಯಾಗಿದೆ, ತುಂಬ ಅಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಆ ಚೇಂಜಸ್ ನಮಗೆ ಗೊತ್ತಾಗ್ತಾ ಇದೆ ನೋಡಿದ್ರೇ. ಈ ಹದದಲ್ಲಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ತುಂಬ ಘಮನೂ ಬರ್ತಾ ಇರುತ್ತೆ, ಹಾಗೆ ಸ್ವಲ್ಪ ಕಲರು ಚೇಂಜ್ ಆಗುತ್ತೆ, ಸ್ವಲ್ಪ ಗಟ್ಟಿನೂ ಆಗುತ್ತೆ. ತುಪ್ಪನೆಲ್ಲ ಹೀರ್ಕೊಂಡು ಗೋಧಿ ಹಿಟ್ಟು ಸ್ವಲ್ಪ ಗಟ್ಟಿ ಆಗುತ್ತೆ. ಈ ಹದದಲ್ಲಿ ಬಂದಾಗ, ಅಂದರೆ ಈ ಹದ ಬರಬೇಕು ಅಂದರೆ ನಾವು 2ರಿಂದ 3 ನಿಮಿಷ, ಇನ್ ಕೇಸ್ ತುಂಬ ಕಡಿಮೆ ಉರಿ ಇದೆ ಅಂತ ಹೇಳಿದ್ರೆ 4 ನಿಮಿಷ ಆದರೂ ಫ್ರೈ ಮಾಡ್ಕೋಬೇಕಾಗತ್ತೆ. ಬಟ್ ನಾನು ಮೀಡಿಯಮ್ ಫ್ಲೇಮ್ ಇಟ್ಟಿದ್ದೆ, 3 ನಿಮಿಷದಲ್ಲಿ ಈ ಹದ ಬರುತ್ತೆ. ತುಂಬ ಕ್ವಿಕ್ಕಾಗಿಯೇ ಈ ರೆಸಿಪಿ ಮಾಡ್ಬೋದು. ಈ ಹದ ಬಂದ ಮೇಲೆ ನಾನು ಒಂದು ಬೌಲ್ ನೀರು ಆಗಲೇ ತೆಗೆದಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತೀನಿ. ಇದು ಗಂಟೇನೂ ಆಗಲ್ಲ, ಯಾಕೆ ಅಂದರೆ ನಾವು ನೀಟಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ದೀವಿ ಅಲ್ವಾ, ಗಂಟಿಲ್ಲದೆ ಇರೋ ಹಾಗೆ. ಹಾಗಾಗಿ ಯಾವುದೇ ರೀತಿ ಗಂಟಾಗಲ್ಲ. ನಿಧಾನಕ್ಕೆ ನಾವು ನೀರನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡ್ತಾ ಇರ್ಬೋದು, ನೀರು ಹಾಕ್ಕೊಂಡಿದ್ದೀನಿ ನಾನು, 1 ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಗೋಧಿ ಹಲ್ವ ಮಾಡುವಾಗ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸಮ ಪ್ರಮಾಣದಲ್ಲಿ ನಾನು ತಗೊಂಡಿದ್ದೀನಿ ತುಪ್ಪ ಮತ್ತು ಗೋಧಿ ಹಿಟ್ಟನ್ನು. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಅರ್ಧ ಕಪ್ಪಷ್ಟು ಇದೆ ಗೋಧಿ ಹಿಟ್ಟು ಅಂತ ಅಂದರೆ ಅದಕ್ಕೆ 3/4 ಕಪ್ಪಷ್ಟು ತಗೋತಾರೆ. ಹಾಗಾಗಿ ಆ ಥರ ತಗೊಂಡಾಗ ಏನಾಗುತ್ತೆ ಅಂದರೆ, ಮೈಸೂರು ಪಾಕು ಹೇಗೆ ತುಪ್ಪನ ಹೀರಿ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಬಿಡುತ್ತೆ, ಆ ಥರ ಗೋಧಿ ಹಿಟ್ಟು ಆಗಿಬಿಡುತ್ತೆ. ಆವಾಗ ತುಪ್ಪ ವೇಸ್ಟ್ ಆಗುತ್ತೆ. ಈಗ ನೋಡ್ತಾ ಇರ್ಬೋದು, ನಾನು ಅರ್ಧ ಕಪ್ಪಷ್ಟು ಸಕ್ಕರೆನ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೋತಿದ್ದೀನಿ. ಅರ್ಧ ಕಪ್ಪು ಸಾಕಾಗುತ್ತೆ, ಸ್ವೀಟ್ ಜಾಸ್ತಿನೂ ಆಗಲ್ಲ ಕಡಿಮೆನೂ ಆಗಲ್ಲ, ಮೀಡಿಯಮ್ ಆಗಿ ಬರುತ್ತೆ. ಹಾಗಾಗಿ ಇಷ್ಟು ಹಾಕಿದ್ರೆ ಸಾಕು.
ನೀವು ನೋಡ್ತಿರ್ಬೋದು, ತುಂಬ ಜಾಸ್ತಿನೂ ಆಗಿಲ್ಲ, ತುಪ್ಪ ಕಡಿಮೆನೂ ಆಗಿಲ್ಲ, ಪರ್ಫೆಕ್ಟಾಗಿ ಆಗಿದೆ. ಆ ಕಾರಣಕ್ಕೇ ನಾನು ಹೇಳಿದ್ದು ಸಮ ಪ್ರಮಾಣದಲ್ಲಿ ತಗೊಳ್ಳಿ ಅಂತ. ತುಪ್ಪ ಜಾಸ್ತಿ ಆಗಿದಾಗ ಏನಾಗುತ್ತೆ ಅಂದರೆ, ಆಗಲೇ ಹೇಳ್ದಾಗೆ ಮೈಸೂರು ಪಾಕು ಸ್ವೀಟ್ನ ಹೀರ್ಕೊಂಡು ಬಿಡುತ್ತೆ ಅಲ್ವಾ, ಎಕ್ಸ್ಟ್ರಾ ತುಪ್ಪ ಏನಿದೆ ಅದನ್ನು ಬಿಟ್ಬಿಡುತ್ತೆ ಅಲ್ವಾ, ಆ ಥರ ಆಗಿಬಿಡುತ್ತೆ. ಆವಾಗ ತುಪ್ಪ ವೇಸ್ಟ್ ಆಗುತ್ತೆ, ಯೂಸ್ ಇಲ್ಲ. ಹಾಗಾಗಿ ನಾನು ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿ ಹಲ್ವಾ ಮಾಡ್ತಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ತುಂಬ ತೆಳುನೂ ಆಗಿಲ್ಲ, ಗಟ್ಟಿನೂ ಇಲ್ಲ, ಮೀಡಿಯಮ್ ಹದದಲ್ಲಿದೆ. ಹಾಗೆ ತುಂಬ ಉದುರುದುರಾಗಿ ಬರುತ್ತೆ. ತಿಂತಾಯಿದ್ರೆ ಮರಳು ಮರಳು ಥರ ಸಿಗುತ್ತೆ. ಇದನ್ನು ತಿನ್ನೋರಿಗೆ ಇವರು ಗೋಧಿ ಹಿಟ್ಟಲ್ಲಿ ಮಾಡಿದಾರಾ ಅಥವಾ ಗೋಧಿ ನುಚ್ಚಲ್ಲಿ ಮಾಡಿದಾರಾ ಅಂತ ಡೌಟ್ ಆಗಬೇಕು, ಆ ಥರ ಬರುತ್ತೆ ಇದು ರೆಸಿಪಿ. ಈಗ ನಾನು ಡ್ರೈ ಫ್ರೂಟ್ಸು ಮತ್ತು ಕೊಬ್ಬರಿನ ಆ್ಯಡ್ ಮಾಡಿ ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡ್ರೆ ಗೋಧಿ ಹಲ್ವ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ತಳನೂ ಕೂಡ ಎಲ್ಲೂ ಅಂಟಿ ಬರ್ತಾ ಇಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಗೋಧಿ ಹಲ್ವ ರೆಡಿ ಆಗಿದೆ. ಇದನ್ನು ಡೈರೆಕ್ಟಾಗಿ ಸರ್ವ್ ಮಾಡ್ಬೋದು. ನಾನು ಪೀಸ್ ಏನೂ ಮಾಡ್ತಾಯಿಲ್ಲ, ಜಸ್ಟ್ ಹಾಗೆ ತಿನ್ನೋ ಥರ ಬಿಸಿಯಾಗಿ ಮಾಡಿ ಹಾಗೆ ಬೌಲಲ್ಲಿ ಹಾಕಿ ತಿನ್ನೋ ಹದದಲ್ಲಿ ಮಾಡಿದ್ದೀನಿ. ಇದು ಪೀಸ್ ಮಾಡೋ ಅಗತ್ಯ ಇರಲ್ಲ, ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು. ತುಪ್ಪನೂ ಅಷ್ಟೇ ಪ್ಯಾನಲ್ಲಿ ನಾನು ಇಲ್ಲಿ ತೆಗಿತಾ ಇದ್ದರೆ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಗೋಧಿ ಹಿಟ್ಟಲ್ಲಿ ತುಂಬ ತುಪ್ಪ ಹೀರಿದೆ ಅನ್ನೋ ಥರ ಕಾಣಿಸ್ತಿಲ್ಲ, ಆದರೆ ಇದು ಡೈರೆಕ್ಟಾಗಿ ನಾವು ನೋಡಿದ್ರೆ ಗೊತ್ತಾಗುತ್ತೆ ತುಪ್ಪ ಸಾಕಾಗೋ ಅಷ್ಟು ಹಾಕಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ನಾನು ಇದನ್ನು ಒಂದು ಬೌಲಲ್ಲಿ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದರ ಪರಿಮಳನೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ. ನಾನಿದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ ಕೈಗೆ ಹಾಕಿ ತೋರಿಸ್ತಿದ್ದೀನಿ, ಯಾಕಂದರೆ ಬೌಲಲ್ಲಿ ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ ಅದು ಹೇಗೆ ಪರ್ಫೆಕ್ಟಾಗಿ ಬಂದಿದೆ ಅಂತ. ಹಾಗಾಗಿ ನಾನು ಕೈಯಲ್ಲೇ ತೋರಿಸ್ತಿದ್ದೀನಿ. ನೋಡಿ ಎಷ್ಟು ಮರಳು ಮರಳಾಗಿ ಕಾಣಿಸ್ತಿದೆ ಅಂತ. ಈ ಥರ ಬರುತ್ತೆ, ತಿನ್ನೋದಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ. ನಾನು ಇದನ್ನು ಒಂದು ತಟ್ಟೆಗೆ ಬೌಲನ್ನು ಉಲ್ಟಾ ಮಾಡಿ ಹಾಕ್ತಾಯಿದ್ದೀನಿ.
ಉಲ್ಟಾ ಮಾಡಿ ಹಾಕಿ ಅದನ್ನು ಬೌಲ್ನ ತೆಗೆದ್ರೆ ಅದು ನೀಟಾಗಿ ಬೌಲ್ ಶೇಪಲ್ಲೇ ಬರುತ್ತೆ. ನೋಡಿದ್ರಲ್ವಾ, ಇದು ಗೋಧಿ ಹಲ್ವ ಮಾಡೋ ಪರ್ಫೆಕ್ಟ್ ವಿಧಾನ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೂ ಕೂಡ ರೆಸಿಪಿ ಖಂಡಿತ ಇಷ್ಟ ಆಗುತ್ತೆ. ಹಾಗೆ ಈ ಸಲ ವರಮಹಾಲಕ್ಷ್ಮಿ ವ್ರತದಲ್ಲಿ ನೀವು ಕೂಡ ಈ ಒಂದು ಸ್ವೀಟ್ ಮಾಡಿ ದೇವರಿಗೆ ನೈವೇದ್ಯ ಮಾಡ್ಬೋದು. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.
ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಹಾಗಾದರೆ ತಡ ಯಾಕೆ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಆಪ್ಷನ್ ಸೆಲೆಕ್ಟ್ ಮಾಡಿ.